Good morning Vestige. ನಾನು ಡಾಕ್ಟರ್ ಹಿರೇಮಠ ಅಂತೇಳಿ ಸಿಂದಗಿ ವೆಸ್ಟೀಜ್ನಲ್ಲಿ ಒಂದು ಕ್ರೌನ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಒಂದು ವಿಶೇಷವಾದ ಮಾಹಿತಿ ಹೇಳಬೇಕು ಅಂತಂದರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ಒಂದು ರಿಸಲ್ಟನ್ನು ನಾವಿವತ್ತು ರೈತರ ಜೊತೆಗೆ ಮಾತಾಡೋಣ. ಯಾವ ರೀತಿಯ ನಮ್ಮ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಸಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತಕ್ಕಂಥದ್ದನ್ನು ರೈತರ ಮುಖಾಂತರ ನಾವು ಮಾತಾಡೋಣ. ಗೌಡ್ರು, ನಿಮ್ಮ ಹೆಸರು ರೀ?
ಬಸವರಾಜ.
ಬಸವರಾಜ್ ಗೌಡ್ರು. ಈಗ ಒಂದು ಈರುಳ್ಳಿ ಬೆಳೆಗೆ ರೀ ನಾನು ಬಂದಾಗ ಎಷ್ಟು ದಿವಸದಿಂದ ಬಂದಿದ್ದೆ ರೀ ಗೌಡ್ರು ನಾನು?
ಹ್ಞೂ. 2 ತಿಂಗಳು, 2.5 ತಿಂಗಳು.
ಅಂದರೆ ನಾನು ಎಷ್ಟು ದಿವಸದಿಂದ ಬಂದಿದ್ದೆ ರೀ?
2 ವಾರ ಆಯ್ತು ರೀ.
ಒಂದು 10-12 ದಿವಸ ಆಯಿತು.
ಹ್ಞೂ.
10-12 ದಿವಸದ ಹಿಂದ್ಗಡೆ ನಾನು ಬಂದಾಗ ಈ ಒಂದು ಬೆಳೆ ಸಮಸ್ಯೆ ಏನಿತ್ತು ರೀ ಗೌಡ್ರು ನಾನು ಬಂದಾಗ?
ಬೆಳೆ ಪೂರಾ ಇದಾಗೈತೆ ರೀ.
ಕುಂಟು ಬಿದ್ದಿತ್ತು ರೀ.
ಹ್ಞೂ.
ಯಾಕಂದರೆ ಬೆಳವಣಿಗೆ ಆಗಿದ್ದಿಲ್ಲ, ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ಒಂದು ವಿಚಾರ ಹೇಳ್ಬೇಕಂದ್ರೆ ಇದೇನಾಯ್ತಪ್ಪ ನಮ್ಮ ಈರುಳ್ಳಿ ಬೆಳೆ ಅಂತ ಅಂತಕ್ಕಂಥ ವಿಚಾರಕ್ಕೆ ಅವರಿದ್ದರು. ಯಾಕಂದ್ರೆ ಬಂದು ನಮ್ಗೆ ಕರ್ಕೊಂಬಂದ್ರು ತೋಟಕ್ಕೆ, ಒಂದು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದ ನಂತರ ನಾವು ಏನು ಸಜೆಸ್ಟ್ ಮಾಡಿದ್ವಿ ಅಂತಂದರೆ, ನಮ್ಮ ವೆಸ್ಟೀಜ್ ಕಂಪ್ನಿಯಲ್ಲಿ ಇರ್ತಕ್ಕಂಥ ಒಂದು ಅಗ್ರಿ ನ್ಯಾನೋಟೆಕ್ಕು, ಅಗ್ರಿ ಹ್ಯೂಮಿಕ್ಕು, ಅಗ್ರಿ 82 ಅನ್ನು ಸಜೆಸ್ಟ್ ಮಾಡಿದ್ದೀವಿ. ಇಲ್ಲಿ ಅದನ್ನು ಯೂಸ್ ಮಾಡಿದಾಗ ಬಂದಿರತಕ್ಕಂಥ ರಿಸಲ್ಟು ಒಂದು ಅಮೇಜಿಂಗ್ ರಿಸಲ್ಟ್ ಅಂತ ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ರಿಸಲ್ಟ್ ಯಾವ ಥರನೇ ಬಂದ ಅನಿಸ್ತಾರೆ ಗೌಡ್ರಿ?
ಇಲ್ಲ ರೀ, ಚಲೋ ಆಗ್ಯದ ರೀ, ಚಲೋ ಆಗ್ಯದ.
ಎಷ್ಟು ದಿನದಾಗ ಚಲೋ ಆಗಿದೆ ಗೌಡ್ರೆ?
ಬರೇ 3 ದಿನದಾಗ ಚಲೋ ಆಗ್ಯದ ರೀ.
ಬರೀ 3 ದಿನದಾಗೆ ಬದಲಾವಣೆ ಆಗ್ಯದ ರೀ.
ಹಾಂ ರೀ, 3 ದಿನದಾಗ.
3 ದಿನದಾಗ, ಯಾಕಂದರೆ ಒಳ್ಳೆ ರೀತಿಯಿಂದ ಒಂದು ಬೆಳವಣಿಗೆ ಕೂಡ ಆಗಿದೆ, ಒಂದು ಬೆಳೆಯ ಲಕ್ಷಣ ಕೂಡ ಬದಲಾಗಿದೆ. ಅದರ ಜೊತೆಗೇನು ಕೂಡ ಗೌಡ್ರದೇ ಇನ್ನೊಂದು ತೋಟ ಅಂದರೆ ಮೆಕ್ಕೆಜೋಳ ಬೆಳೆ ಇದೆ ಇಲ್ಲೇ ಪಕ್ಕದಲ್ಲಿನೇ. ಒಂದು ಮೆಕ್ಕೆಜೋಳ ಬೆಳೆ ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟು ಒಂದು ಮೆಕ್ಕೆಜೋಳಕ್ಕೂ ಕೂಡ ಬಂದಿದೆ. ಜಸ್ಟ್ ಏನು ಮಾಡಿದ್ದೀವಿ ಅಂದರೆ, ನಮ್ಮ ವೆಸ್ಟೀಜ್ ಕಂಪ್ನಿಯಲ್ಲಿ ಇರ್ತಕ್ಕಂಥ ಅಗ್ರಿ ನ್ಯಾನೋಟೆಕ್ಕನ್ನು ಅವ್ರು ಕೊಡ್ತಕ್ಕಂಥ ನೀರಿನಲ್ಲಿನೇ ಮಿಕ್ಸ್ ಮಾಡಿ ನೀರಿನೊಳಗೆ ಅದನ್ನು ಪಾಸ್ ಮಾಡಿಸಿದ್ದೀವಿ. ಯಾಕಂದರೆ ಅದನ್ನು ಯೂಸ್ ಮಾಡಿದ ತಕ್ಷಣ ಗೌಡ್ರ ತೆನಿ ಯಾವ ಥರನಾಗಿ ಬಂದ ರೀ ಮೆಕ್ಕೆಜೋಳ?
ಇಲ್ಲಿ ತೆನೆ ತೆನೆ ಚಲೋ ಬಂದಾವೆ ರೀ ಅವು. ಹ್ಞೂ ರೀ, ಒಳ್ಳೆಯ ಇದು.
ಚಲೋ ಬಂದ ರೀ ಗೌಡ್ರ? ಕೊಟ್ಟ ನಂತರ ಒಳ್ಳೆಯ ರೀತಿ ಬೆಳವಣಿಗೆ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ.
ಏನು ಅನಿಸ್ತದೆ ರೀ ಗೌಡ್ರ ಒಟ್ಟು ನಮ್ಮ ಕಂಪ್ನಿ ಒಂದು ಪ್ರಾಡಕ್ಟ್?
ಬೆಳೆ ಬೆಳೆ ಚಲೋ ಅವ ರೀ. ಬೆಳೆ ಬೆಳೆ ರೀ.
ಖುಷಿ ಅನಿಸ್ತದೆ ರೀ ಗೌಡ್ರ? ಓಕೆ ರೀ ಗೌಡ್ರ, ಇದೇ ರೀತಿಯಿಂದ ಪ್ರತಿಯೊಂದು ಬೆಳೆಗೆ ಒಂದು ನಮ್ಮ ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿರಿ. ಯಾಕಂದರೆ ಅದ್ರ ಜೊತೆಗೆ ಒಂದು ರಾಸಾಯನಿಕರು ಕೂಡ ಬೇಕು. ಯಾಕೆಂದರೆ ಒಂದು ಪ್ರಮಾಣ ಅಂತ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಪ್ರಮಾಣದ ಪ್ರಕಾರ ಪ್ರತಿಯೊಬ್ಬರು ಕೂಡ ಬರೀ ಆರ್ಗ್ಯಾನಿಕ್ ಮಾಡಿದ್ರು ಬೆಳೆಯಲ್ಲ, ಬರೀ ಕೆಮಿಕಲ್ ಮಾಡಿದ್ರು ಕೂಡ ಬೆಳೆಯಲ್ಲ. ಎರಡು ಕಾಂಬಿನೇಷನ್ ಡೋಸ್ ಇದ್ದಾಗ ಮಾತ್ರ ಒಳ್ಳೆ ರೀತಿಯಿಂದ ರೈತರಿಗೆ ಒಂದು ಒಳ್ಳೆ ಇಳುವರಿ ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಹೆಚ್ಚು ರೀತಿಯಲ್ಲಿ ಬಳಕೆ ಮಾಡಿರಿ, ಒಳ್ಳೆ ರಿಸಲ್ಟನ್ನು ಪಡ್ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. Thank you, wish wealth.